ಜಯ ಜಯ ಶಂಕರ ಕಮಲವದನ
ಅಭಿನಂದನ್ ಅಕ್ಷಯ್ ವಿರಾಟ್
ಕಮಲವದನ.
ಜನ್ನು ವಿಶಾಲ್ ವಿ ವರ್ಣೇಕರ್ ಸಾಚಿಯ ಶೇಟ್ ರವರಿಂದ ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ, ನೃತ್ಯ ನಿರೂಪಕ. ಈ ಬಾಲ ಪ್ರತಿಭೆಗಳಿಗೆ ಮೆಚ್ಚುಗೆ ಸೂಚಿಸಿ.
ಎಲ್ಲರಿಗೂ ನಮಸ್ಕಾರಗಳು. ಗುರುಗಳ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದು ದಾವಣಗೆರೆಯ ದೈವಜ್ಞ ಮಕ್ಕಳಿಂದ ಇಡುಗುಂಜಿ ಗಣೇಶನ ಕಥೆಯನ್ನು ಚಿಕ್ಕದಾಗಿ ನಾಟಕ ರೂಪದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ಈ ಕಥೆಯ ಹಿನ್ನೆಲೆಯನ್ನ ಸಣ್ಣದಾಗಿ ತಿಳಿಸುವ ಪ್ರಯತ್ನವನ್ನ ಮಾಡುತ್ತೇನೆ. ಪರಮ ಶಿವಭಕ್ತನಾದ ಲಂಕಾಧಿಪತಿ ರಾವಣ ತನ್ನ ತಾಯಿ ಸಮುದ್ರದ ದಡದಲ್ಲಿ ಮರಳಿನಿಂದ ಶಿವಲಿಂಗವನ್ನು ಮಾಡಿ ಪೂಜಿಸುತ್ತಿರುವಾಗ ಜೋರಾದ ಅಲೆ ಬಡಿದು ಮರಳಿನ ಲಿಂಗವು ಕರಗಿ ಹೋಗುತ್ತಿರುವುದನ್ನ ನೋಡುತ್ತಾನೆ. ತುಂಬಾ ಬೇಸರಪಟ್ಟು ತಾಯಿಗೆ ನೀನಿರುವಲ್ಲಿಗೆ ಶಿವನನ್ನು ಕರೆತರುತ್ತೇನೆ ಎಂದು ಪ್ರಮಾಣ ಮಾಡಿ ತಪಸ್ಸಿಗೆ ಹೊರಡುತ್ತಾನೆ. ತುಂಬಾ ದಿನಗಳು ಕಳೆದರೂ ಶಿವ ಪ್ರತ್ಯಕ್ಷನಾಗದೇ ಇದ್ದಾಗ ಸಿಟ್ಟಿನಿಂದ ಕೈಲಾಸವನ್ನ ತನ್ನ ದ್ವಿದಶ ಬಾಹುಗಳಿಂದ ಎತ್ತಿದಾಗ ಕೈಲಾಸದಲ್ಲಿ ಕಂಪನ ಉಂಟಾಗುತ್ತದೆ. ಆಗ ಶಿವನು ಪ್ರತ್ಯಕ್ಷನಾಗಿ ಏನು ವರ ಬೇಕೆಂದು ಕೇಳುತ್ತಿರಲು ಇದನ್ನು ನೋಡಿದ ನಾರದರು ರಾವಣನು ಅಮರತ್ವವನ್ನ ಕೇಳಬಹುದು ಎಂಬ ಊಹೆಯಲ್ಲಿ ವಾಗ್ದೇವಿಯ ಸಹಾಯದಿಂದ ರಾವಣನ ನಾಲಿಗೆಯಲ್ಲಿ ನಾಟ್ಯವಾಡಿ ಅವನು ಕೇಳಬೇಕೆಂದುಕೊಂಡಿದ್ದ ವರವನ್ನ ಮರೆಯುವಂತೆ ಮಾಡುತ್ತಾರೆ. ಕೇಳಬೇಕೆಂದಿದ್ದನ್ನು ಮರೆತ ರಾವಣ ಶಿವನ ಜೊತೆಯಲ್ಲಿದ್ದ ಪಾರ್ವತಿಯ ಸೌಂದರ್ಯಕ್ಕೆ ಮನಸೋತು ಪಾರ್ವತಿಯನ್ನ ಕೇಳುತ್ತಾನೆ. ಭೋಲೆನಾಥ ಶಿವ ಪಾರ್ವತಿಯನ್ನ ರಾವಣನಿಗೆ ಕೊಡುತ್ತಾನೆ. ಪಾರ್ವತಿಯನ್ನ ತನ್ನ ಜೊತೆ ಕರೆದುಕೊಂಡು ಹೋಗುತ್ತಿದ್ದಾಗ ರಾವಣನನ್ನು ನಾರದರು ತಡೆದು, ನೀನು ಕರೆದುಕೊಂಡು ಹೋಗುತ್ತಿರುವುದು ಪಾರ್ವತಿಯನ್ನಲ್ಲ, ಕಾಳಿಯನ್ನು ಎಂದು ಹೇಳುತ್ತಾರೆ. ಸೌಂದರ್ಯವತಿ ಪಾರ್ವತಿ ಪಾತಾಳದಲ್ಲಿರುವವಳು ಎಂದು ಹೇಳಿ ರಾವಣನನ್ನ ಪಾತಾಳಕ್ಕೆ ಕಳಿಸುತ್ತಾರೆ. ಆಗ ರಾವಣನು ಪಾತಾಳಕ್ಕೆ ಹೋಗಿ ಅತಿ ಸುಂದರಿಯಾದ ಮಂಡೋದರಿಯನ್ನ ವಿವಾಹವಾಗಿ ಲಂಕೆಗೆ ಪತ್ನಿಯೊಂದಿಗೆ ಬಂದು ತಾಯಿಯ ಆಶೀರ್ವಾದ ಪಡೆಯಲು ಬರುತ್ತಾನೆ. ಆಗ ತಾಯಿಯು, ಶಿವನನ್ನು ತರಲು ಹೋದ ನೀನು ಮದುವೆಯಾಗಿ ಬಂದಿರುವಿಯಾ, ಶಿವನೆಲ್ಲಿ ಎಂದು ಕೇಳುತ್ತಾಳೆ. ಆಗ ತನಗೆ ಆದ ಮೋಸದ ಬಗ್ಗೆ ಅರಿವಾಗಿ ರಾವಣನು ಮತ್ತೊಮ್ಮೆ ತಪಸ್ಸಿಗೆ ಕುಳಿತಿದ್ದಾನೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಛೇ! ಎಷ್ಟೇ ತಪಸ್ಸನ್ನು ಮಾಡಿದರೂ ಶಿವನು ಬರಲಿಲ್ಲ. ಹಾಗಾಗಿ ನಾನು ನನ್ನ ಒಂದೊಂದೇ ತಲೆಯನ್ನು ಶಿವನಿಗೆ ಅರ್ಪಿಸುತ್ತೇನೆ. ಆಗಲಾದರೂ ಅವನು ಬರಬಹುದು. ಆ! ಆ!
ಪರಮೇಶ್ವರ, ಅಲ್ಲಿ ನೋಡಿ, ರಾವಣನು ಮತ್ತೊಮ್ಮೆ ಘೋರ ತಪಸ್ಸನ್ನು ಆಚರಿಸುತ್ತಿದ್ದಾನೆ.
ಹೌದು ಪಾರ್ವತಿ, ಅವನು ಈ ಬಾರಿ ಯಾವ ಕಾರಣವಿಟ್ಟು ತಪಸ್ಸನ್ನು ಆಚರಿಸುತ್ತಿದ್ದಾನೋ ಏನೋ.
ಮಹಾದೇವ, ಅವನು ಲೋಕಕ್ಕೆ ಕೆಟ್ಟದಾಗುವಂತಹ ಯಾವುದೇ ವರ ಬೇಡದಿದ್ದರೆ ಸಾಕು.
ನನಗೂ ಅದೇ ಭಯವಾಗುತ್ತಿದೆ ಪಾರ್ವತಿ. ನೋಡೋಣ ಅವನು ಏನು ಕೇಳುತ್ತಾನೆ ಎಂದು.
ನಾನು ನಿಮ್ಮೊಂದಿಗೆ ಬರಲೇ ಪ್ರಭು?
ಪಾರ್ವತಿ, ನೀನು ಇಲ್ಲಿ ಕೈಲಾಸದಲ್ಲಿಯೇ ಇರು, ನಾನೊಬ್ಬನೇ ಹೋಗಿ ಬರುತ್ತೇನೆ.
ಹಾಗೇ ಆಗಲಿ ಮಹಾದೇವ.
ಶಿವಭಕ್ತ ರಾವಣ.
ಪ್ರಭು, ಪ್ರಭು, ಧನ್ಯೋಸ್ಮಿ. ನಿಮ್ಮನ್ನು ನೋಡಿದ ನನ್ನ ಕಣ್ಣುಗಳೇ ಧನ್ಯವು. ನಾರಾಯಣ ನಾರಾಯಣ. ಏನಿದು, ರಾವಣ ಮತ್ತು ಪರಮೇಶ್ವರ ಇನ್ನೊಮ್ಮೆ ಒಟ್ಟಿಗೆ ಇದ್ದಾರೆ. ಆಗ ದೇವಿ ಪಾರ್ವತಿಯನ್ನೇ ಕೇಳಿದ್ದನು. ಈಗ ಇನ್ನೇನು ಕೇಳುತ್ತಾನೋ ಏನೋ, ನೋಡಬೇಕು.
ಏನು ವರ ಬೇಕು ಕೇಳು ರಾವಣ.
ಮಹಾಶಿವ ಭಕ್ತೆಯಾದ ನನ್ನ ತಾಯಿಯ ಪೂಜೆಗೆ ನಿಮ್ಮನ್ನು ಕರೆತರುತ್ತೇನೆ ಎಂಬ ಪ್ರಮಾಣ ಮಾಡಿ ಬಂದಿದ್ದೇನೆ ಪ್ರಭು. ನೀವು ನಿಮ್ಮ ಆತ್ಮಲಿಂಗವನ್ನು ನನಗೆ ದಯಪಾಲಿಸಿ.
ಆತ್ಮಲಿಂಗವೇ? ಆ, ಸರಿ ಸರಿ, ಆದರೆ ಒಂದು ಷರತ್ತಿನ ಮೇಲೆ ನೀಡುತ್ತೇನೆ.
ಆ ಷರತ್ತೇ? ಏನ ಷರತ್ತೆಂದು ತಿಳಿಸಿರಿ ಪ್ರಭು.
ರಾವಣ, ಇದನ್ನು ನೆಲದಲ್ಲಿ ಇಡುವಂತಿಲ್ಲ. ಇಟ್ಟರೆ ತಕ್ಷಣ ಕಲ್ಲಾಗಿ ಪುನಃ ಅದರ ಶಕ್ತಿಯೆಲ್ಲ ನನಗೆ ಬರುತ್ತದೆ.
ಸರಿ ಪ್ರಭು, ನಾನಿದನ್ನು ಎಲ್ಲಿಯೂ ಇಡುವುದಿಲ್ಲ. ನಾನಿನ್ನು ಹೋಗಿ ಬರುತ್ತೇನೆ.
ನಾರಾಯಣ ನಾರಾಯಣ. ಪರಮೇಶ್ವರನಿಗೆ ಪ್ರಣಾಮಗಳು.
ಪ್ರಣಾಮಗಳು ನಾರದರೆ, ನೀವೇನು ಇಲ್ಲಿ?
ರಾವಣನು ಏನೋ ಕೇಳುತ್ತಿದ್ದನಲ್ಲವೇ, ಏನು ಎಂದು ನೋಡಲು ಬಂದೆ ಪ್ರಭು.
ಅವನು ನನ್ನ ಆತ್ಮಲಿಂಗವನ್ನೇ ತೆಗೆದುಕೊಂಡು ಹೋಗಿದ್ದಾನೆ ನಾರದರೆ.
ಏನು, ಆತ್ಮಲಿಂಗವೇ? ಸರಿ ಸರಿ ಪ್ರಭು, ಇನ್ನೊಂದು ಸಂದೇಹವಿದೆ, ಕೇಳಲೇ?
ಬೇಡವೆಂದರೆ ನೀವೆಲ್ಲಿ ಬಿಡುತ್ತೀರಿ? ಕೇಳಿ ಕೇಳಿ.
ಯಾವಾಗಲೂ ಪಾರ್ವತಿ ದೇವಿಯೊಂದಿಗಿರುವ ನೀವು ರಾವಣನಿಗೆ ವರ ಕೊಡಲು ಒಬ್ಬರೇ ಬಂದಿರುವಿರಲ್ಲ, ಇನ್ನೊಮ್ಮೆ ದೇವಿಯನ್ನು ಕೇಳುತ್ತಾನೆ ಎಂಬ ಭಯವೇ? ಭಯದಿಂದ ಕೈಲಾಸದಲ್ಲೇ ಬಿಟ್ಟು ಬಂದಿರುವಿರಾ?
ನಾರದರೆ,
ತಪ್ಪಾಯಿತು, ಕ್ಷಮಿಸಿ ಪ್ರಭು.
ನೀವೇಳುವುದು ಸರಿಯೇ ಇದೆ.
ಅದಕ್ಕೆ ನಿಮ್ಮನ್ನು ಭೋಲೆ ಶಂಕರ ಎನ್ನುವುದು ಪ್ರಭು. ನಾರಾಯಣ ನಾರಾಯಣ. ನಾನಿನ್ನು ಹೋಗಿ ಬರುತ್ತೇನೆ.
ಸರಿ ನಾರದರೆ, ನಾವು ಕೈಲಾಸಕ್ಕೆ ಹೊರಡುತ್ತೇವೆ.
ಪ್ರಭು, ನಿಮಗಾಗೇ ಕಾಯುತ್ತಿದ್ದೆ. ರಾವಣನು ಏನು ವರ ಬೇಡಿದನು?
ಪಾರ್ವತಿ, ಅವನು ಮತ್ತೊಮ್ಮೆ ಲೋಕಕ್ಕೆ ಕೆಟ್ಟದಾಗುವಂತಹ ವರವನ್ನೇ ಬೇಡಿದ್ದಾನೆ.
ಹೌದೇ ಪ್ರಭು? ಅಂತ ಯಾವುದು ವರ ಬೇಡಿದ?
ಅವನು ನನ್ನ ಆತ್ಮಲಿಂಗವನ್ನೇ ತೆಗೆದುಕೊಂಡು ಹೋಗಿದ್ದಾನೆ.
ಆತ್ಮಲಿಂಗವೇ? ಇದರಿಂದ ತುಂಬಾ ಅನಾಹುತ ಆಗುತ್ತೆ ಪ್ರಭು.
ನೋಡೋಣ ಪಾರ್ವತಿ, ಮುಂದೆ ಏನಾಗುತ್ತದೆ ಎಂದು.
ನಾರಾಯಣ ನಾರಾಯಣ. ದುಷ್ಟ ರಾವಣನು ಶಿವನ ಆತ್ಮಲಿಂಗವನ್ನೇ ತೆಗೆದುಕೊಂಡು ಹೋಗಿದ್ದಾನೆ. ಇನ್ನೇನು ಸಂಚಕಾರ ಮಾಡುತ್ತಾನೋ ಏನೋ. ಈ ವಿಷಯವನ್ನು ಮೊದಲು ಗಣೇಶನಿಗೆ ತಿಳಿಸಬೇಕು.
प्रणम्य शिरसा देवं गौरीपुत्रं विनायकं भक्तावासं स्मरे नित्यम् आयुः कामार्थसिद्धये।
ಗಣೇಶನಿಗೆ ಪ್ರಣಾಮಗಳು. ಪ್ರಣಾಮಗಳು ನಾರದರೆ. ಈಗ ನನ್ನ ನೆನಪಾಗಲು ಕಾರಣವೇನು? ಲೋಕಕಂಟಕನಾದ ರಾವಣನು ಘೋರ ತಪಸ್ಸನ್ನು ಆಚರಿಸಿ ಶಿವನ ಆತ್ಮಲಿಂಗವನ್ನೇ ತೆಗೆದುಕೊಂಡು ಹೋಗಿದ್ದಾನೆ ಪ್ರಭು.
ಏನು ನಾರದರೆ, ಆತ್ಮಲಿಂಗವೇ?
ಹೌದು ಗಣೇಶ, ಇದು ಅವನಿಗೆ ದಕ್ಕದಂತೆ ಏನಾದರೂ ಮಾಡಬೇಕು.
ಇರಿ ನಾರದರೆ, ಒಂದು ಲಡ್ಡು ತಿಂದು ಇದಕ್ಕೆಲ್ಲ ಉಪಾಯ ಹುಡುಕುತ್ತೇನೆ. ಹಾ, ಈಗ ಉಪಾಯ ಹೊಳೆಯಿತು. ಬನ್ನಿ ನಾರದರೆ, ಹೀಗೆ ಮಾಡಿದರೆ ಹೇಗೆ?
ಬಹಳ ಚೆನ್ನಾಗಿದೆ ಪ್ರಭು, ಹಾಗೇ ಮಾಡೋಣ.
ಬನ್ನಿ ನಾರದರೆ, ನಾವೀಗ ಅಲ್ಲಿಗೆ ಹೋಗೋಣ.
ಹಾ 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 ಹಾ. ಆತ್ಮಲಿಂಗ, ಶಿವನ ಆತ್ಮಲಿಂಗ ಜಗತ್ತಲ್ಲೇ ಅತಿ ಶ್ರೇಷ್ಠವಾದದ್ದು ನನ್ನ ಕೈಯಲ್ಲಿದೆ. ಈಗ ನಾನೇ ಜಗತ್ತಲ್ಲಿ ಅತಿ ಶ್ರೇಷ್ಠ. ಹಾ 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 ಹಾ. ಹಾ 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 ಹಾ. ಇದೇನು ಸಂಜೆಯ ಸಮಯವಾಯಿತಲ್ಲ, ನನ್ನ ಸಂಧ್ಯಾವಂದನೆಯ ಸಮಯವಾಯಿತು. ಶಿವನ ಷರತ್ತಿನ ಪ್ರಕಾರ ನಾನೀ ಆತ್ಮಲಿಂಗವನ್ನು ನೆಲದಲ್ಲಿ ಇಡುವಂತಿಲ್ಲ. ಯಾರ ಕೈಯಲ್ಲಿ ಕೊಡಲಿ? ಹಾ, ಅಲ್ಲೊಬ್ಬ ಬಾಲಕನಿದ್ದಾನೆ, ಅವನ ಕೈಯಲ್ಲಿ ಕೊಟ್ಟು ನಾನು ಸಂಧ್ಯಾವಂದನೆಯನ್ನು ಮುಗಿಸುತ್ತೇನೆ. ಏ ಬಾಲಕ!
ಏನು? ಯಾರು ನೀನು?
ನಾನು ದಶಕಂಠ ರಾವಣ. ನಾನು ಬರುವವರೆಗೂ ಇದನ್ನು ನಿನ್ನ ಕೈಯಲ್ಲೇ ಇಟ್ಟಿಕೋ, ಕೆಳಗೆ ಇಡಬೇಡ.
ನಾನೇಕೆ ನಿನ್ನ ಮಾತನ್ನು ಕೇಳಬೇಕು? ನನಗೆ ಪ್ರೀತಿಯಿಂದ ಹೇಳು, ಹೀಗೆ ಸಿಟ್ಟಿನಿಂದ ಹೇಳಿದರೆ ಕೇಳುವುದಿಲ್ಲ.
ಇದೊಂದು ಕತೆ. ಮಗು, ಇದನ್ನು ನಿನ್ನ ಕೈಯಲ್ಲೇ ಇಟ್ಟಿಕೋ. ನಾನು ನನ್ನ ಸಂಧ್ಯಾವಂದನೆಯನ್ನು ಮುಗಿಸಿ ಬರುತ್ತೇನೆ. ಇದನ್ನು ನೆಲದಲ್ಲಿ ಇಡಬೇಡ.
ಆದರೆ ಒಂದು ಷರತ್ತು.
ಇವನದು ಒಂದು ಷರತ್ತೇ? ಹ್ಞೂ, ಸರಿ ಸರಿ, ಹೇಳು.
ಮೂರು ಬಾರಿ ನಿನ್ನ ಹೆಸರನ್ನು ಕೂಗುತ್ತೇನೆ, ಅಷ್ಟರಲ್ಲಿ ಬಂದರೆ ಸರಿ, ಇಲ್ಲದಿದ್ದರೆ ಇದನ್ನು ಕೆಳಗೆ ಇಡುತ್ತೇನೆ.
ಸರಿ ಸರಿ, ನಾನಿನ್ನು ಹೋಗಿ ಬರುತ್ತೇನೆ. ನಿಧಾನವಾಗಿ ಕೂಗು.
ಆಯ್ತು, ಹೋಗಿ ಬನ್ನಿ. ನಾರದರೇ, ರಾವಣ, ರಾವಣ, ರಾವಣ!
ಏ ಮೂರ್ಖ ಬಾಲಕ, ಇದೇನು ಮಾಡಿದೆ ನೀನು?
ನನ್ನ ಆತ್ಮಲಿಂಗ, ನನ್ನ ಆತ್ಮಲಿಂಗ, ನನ್ನ ಆತ್ಮಲಿಂಗ!
ನೋಡಿದೆಯಾ ಪಾರ್ವತಿ, ಯಾವುದೇ ಕೆಟ್ಟ ಕೆಲಸ ಮಾಡಿದವರಿಗೆ ಒಳ್ಳೆಯದು ಆಗುವುದಿಲ್ಲ.
ಹೌದು ಪ್ರಭು, ಈಗ ತಿಳಿಯಿತು. ಲೋಕಕ್ಕೆ ಯಾರು ಕೆಟ್ಟದು ಬಯಸುತ್ತಾರೋ ಅವರ ಯಾವುದೇ ಕೆಲಸಗಳು ಸಫಲ ಆಗುವುದಿಲ್ಲ. ಇದಕ್ಕೆ ಉದಾಹರಣೆ ರಾವಣ. ನಾವು ಯಾವಾಗಲೂ ಒಳ್ಳೆಯದನ್ನೇ ಮಾಡಬೇಕು, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಬೇಕು. ಸರ್ವೇ ಜನ ಸುಖಿನೋ ಭವಂತು.
ಸರ್ವೇ ಜನ ಸುಖಿನೋ ಭವಂತು.
ರಾವಣನು ನನ್ನ ಆತ್ಮಲಿಂಗ, ನನ್ನ ಆತ್ಮಲಿಂಗ ಎಂದು ತನ್ನ ಅಜಾನುಬಾಹುಗಳಿಂದ ಆತ್ಮಲಿಂಗವನ್ನು ಎಳೆಯುತ್ತಾನೆ. ರಾವಣನ ಅಪರಿಮಿತ ಶಕ್ತಿಯಿಂದ ಆತ್ಮಲಿಂಗವು ನಾಲ್ಕು ಭಾಗಗಳಾಗಿ ನಾಲ್ಕು ಕಡೆ ಎಸೆಯುವುದು. ರಾವಣನು ನಾಲ್ಕು ಕಡೆ ಎಸೆದ ಆತ್ಮಲಿಂಗಗಳ ಚೂರುಗಳೇ ಧಾರೇಶ್ವರ, ಸರ್ಜೇಶ್ವರ, ಗುಣವಂತೇಶ್ವರ ಮತ್ತು ಮುರುಡೇಶ್ವರ ಎಂಬ ಪ್ರಸಿದ್ಧ ದೇವಾಲಯಗಳು. ರಾವಣನ ಕೈಯಿಂದ ಗಣಪತಿಯು ಪ್ರತಿಷ್ಠಾಪಿಸಿದ ಆತ್ಮಲಿಂಗವೇ ಗೋಕರ್ಣದ ಮಹಾಬಳೇಶ್ವರ. ರಾವಣನಿಂದ ತಲೆಗೆ ಗುದ್ದಿಸಿಕೊಂಡ ಆ ಪುಟ್ಟ ಬಾಲಕ ಬಾಲಕನ ರೂಪದಲ್ಲಿ ನೆಲೆಯಾಗಿರುವುದು ನಮ್ಮೆಲ್ಲರ ಪ್ರಥಮ ಪೂಜಾ ಅಧಿಪತಿ ಇಡಗುಂಜಿಯ ಗಣೇಶ. ಇಲ್ಲಿಗೆ ಗಣೇಶನ ಕಥೆಯು ಮುಕ್ತಾಯವಾಯಿತು. ಧನ್ಯವಾದಗಳು.